ಮಾತ ಬಂದ ಅದು ಅವರು.
ಅಂದ್ರೆ ನೀ ಹೆಂಗಸ ನಾ ಗಂಡಸ.
ಏ ಇಲ್ಲ ಇಲ್ಲ ಇಲ್ಲ, ತೂಸ್ಗೋ.
ಹೆಂಗ್ರಿ ಹುಡುಗರ, ಹತ್ತು ನಿಮಿಷ ನೀ ಹೆಂಗಸ ನಾ ಗಂಡಸ.
ಹತ್ತು ನಿಮಿಷ ನಾ ಹೆಂಗಸ ನೀ ಗಂಡಸ.
ಹಾ, ಹಚ್ಚ ಬೆಂಕಿ.
ಹಚ್ಚ ಬಿಡುನು ತಗೋ ಹಂಗಾರ.
ಪಟಾಕ್ ನಾವು ಪಟಾಕ್ಷಿ ಹಾರ್ಸೆ ಬಂದು ಈಗ.
ಬೇಕಾದ ನೀವು ಪಟಾಕ್ಷಿ ಹಾರಿಸೋರು, ನಾವು ಆಟೋ ಬಾಂಬ ಹಾರಿಸ್ತೇವೆ, ನಾವೇನು ಅಂಜುದಿಲ್ಲ. ಯಾಕಂದ್ರೆ ನಾವು ಹೋದ ವರ್ಷ ಪಟಾಕ್ಷಿ ಹಾರಿಸಿದ ಒಂದ ಮಾತಾಗ ಹೇಳಿದನ್ನ. ಏನ ಬೇಕಾದಾಗ್ಲಿ ನಾ ಹೆಣ್ಮಕ್ಳ ಕಡೆ ಆಗಿ ಮತ್ತ ಹಾ.
ಪಪ್ಪ ಪಪ್ಪ ನಾನು ನಾನು ಹೆಣ್ಮಕ್ಳ ಕಡೆ ಅಲ್ಲ, ನಾನು ಕಾಕ ಕಡೆನ. ನಿನ್ನ ಕಡೆ ಯಾವ ನಾನು ಕಾಕ ಕಡೆನ ನಾನು ಕಾಕ ಕಡೆನ ಹಾ
ಸೋದಾತು ಇಲ್ಲ ಕೊಂದ್ಯಾ? ಹಾ ಆದಾತು ನೀನು ಗಂಡ ಮಕ್ಳ ಕಡೆ ಆಗ ನಾ ಒಬ್ಬ ಹೆಣ್ಮಕ್ಳ ಕಡೆ ಹಾಕಣ ಕರೆ ಹೆಣ್ಮಕ್ಳನ್ನ ಹೊಟ್ಟೆ ಬಿಟ್ಟು ಕೊಡುದಿಲ್ಲ ನಾ.
ಅಂದ್ರೆ ನೀ ಹೆಂಗಸ ನಾವು ಗಂಡಸರ.
ಹಾ ಆತ್.
ನಾನು ಗಂಡಸ ಮತ್ತ ನಾನು ಹೋಗ್ಬೇಕದನ.
ಹಾ ಆತ್ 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 ಆತ್.
ಹಾ ಹಾ ಹಾ
ಒಟ್ಟ ನಾ ಹೆಂಗಸ ನೀ ಗಂಡಸ.
ಹಾ.
ಆತ್ ತಗೋ, ಈಗ ಹಂಗ ಇರ್ಲಿ. ಒಂದ ಮಾತ್ನಾಗ ಹೇಳ್ಬೇಕಂದ್ರ ನಾವ್ ಹೆಣ್ಮಕ್ಳು ರೊಟ್ಟಿ ಬಡ್ದಾಗ ರೊಟ್ಟಿ ಬೆಳಿ ಸವಾಸ ಮಾಡ್ತಾರೆ ನೀವು ಗಂಡಸ್ರ. ಅದಕ್ಕೆ ನೀವು ಹೆಚ್ಚಲ್ಲ, ನಾವ್ ಹೆಣ್ಮಕ್ಳ ಹೆಚ್ಚ. ಬರೋಬ್ಬರಿ ಇತ್ತಂದ್ರ ಎಷ್ಟು ಮಂದಿ ಹೆಣ್ಮಕ್ಳು ಅದ್ರ ಜೋರಾದ ಚಪ್ಪಾಳೆ ಬರ್ಲಿ, ಹೆಣ್ಮಕ್ಳು ಅಟ್ಟ ಬಾರಸ್ರಿ.
ಗಂಡಸರು ಯಾರು ಬಾರಿಸ್ಬೇಡ್ರೆ, ನಾವು ಲಾಸ್ಟ್ ಒಮ್ಮೆ ಕೂಗ್ ಹೊಡಿಯೋಣ್ರಿ.
ಇಲ್ಲ, ಗಂಡಸರು ಬಾರ್ಸಾರಿದ್ರ ಬಾರಸ್ರಿ, ನಮ್ಮ ಗತೆ ಬರಾಕಿರಿ ನಮ್ಮ ಕಡೆ.
ಐದು ನಿಮಿಷಕ್ಕೊಮ್ಮೆ ಹತ್ತು ನಿಮಿಷಕ್ಕೊಮ್ಮೆ ನಾವೇನು ಗಂಡಸರು ಚೇಂಜ್ ಆಗಂಗಿಲ್ಲ.
ಮತ್ತು ನಾವು ಚೇಂಜ್ ಆಗಂಗಿಲ್ಲ.
ಇದೇ ಈಗ ಮೊದಲು ಗಂಡಸರ ಕಡೆ ಮಾತಾಡ್ದಿ, ಈಗ ಹೆಂಗಸರ ಕಡೆ ಮಾತಾಡತಿ. ಅದಕ್ಕ ನೀ ಪೂರ ನಡ್ಕ ಅದಿ ಐ ಪುಸ್ಸು.
ಹೋ ಇರ್ಲಿ, ತಾಯಂದ್ರ ಕಡೆ ಆಗಿ ಮಾತಾಡ್ಬೇಕಂತ ಹೇಳಿ ಮಾತಾಡೇನಿ, ಇರ್ಲಿ. ಏನಾರ ಇರುವತ್ತು ನಾವ್ ಹೆಣ್ಮಕ್ಳು ರೊಟ್ಟಿ ಬಡದಾಗ ರೊಟ್ಟಿ ಬೆಳಿ ಸವಾಸ ಮಾಡ್ತೇವೆ ನೀವು ಗಂಡಸ್ರ. ಅದಕ್ಕೆ ನೀವು ಹೆಚ್ಚಲ್ಲ, ನಾವ್ ಹೆಣ್ಮಕ್ಳ ಹೆಚ್ಚ. ಬೆಕ್ಕದಂಗ ಬಾಣಿ.
ಚಪ್ಪಾಳಿ ಬಾರಸ್ ಹಂಗಾರ.
ಯಾರ?
ಹೆಣ್ಮಕ್ಳ ಕೈಲಿ
ಯವ್ವ ಚಪ್ಪಾಳೆ ಹೊಡೀರಿ. ಹೆಣ್ಮಕ್ಳು ಎಷ್ಟು ಮಂದಿ ಅಟ್ಟ ಹೊಡೀರಿ.
ಹೆಂಗಸರ ಅಟ್ಟ ಹೊಡ್ರಿ, ಲಾಸ್ಟ್ ಚಪ್ಪಲಿ ಲೇರೆ ಒಗಿರಿ. ಹಾ, ಅದ್ನಾರೆ ಮಾಡ್ಲಿ ಒಂದು
ನಾ ಅವ್ರ ಪರವಾಗಿ ಮಾತಾಡತ್ತಾನ, ಹೆಣ್ಮಕ್ಳ ಪರವಾಗಿ.
ಹಾ, ನಾ ಗಂಡಸರ ಜೋಡ ಇನ್ ಚಾಲು ನಮ್ಮದು ಚಾಲೋ ಚಾಲೋ ಐ ಪಿ ಎಲ್ ಚಾಲೋ.
ಹಾ. ಅದು ಬಿಟ್ರೆ ಬೇರೆ ಡೈಲಾಗ ಗೊತ್ತಿಲ್ಲ ಅವಂಗ.
ಮೈ ಮ್ಯಾಗ ಸೂಟ, ನಮ್ಮ ಆರ್ ಸಿ ಬಿ ಟೀಮಿಗೆ ಏನಾರೇ ಅಂದ್ರ ಬಾಯಾಗ ಬೂಟ.
ಮೈ ಮೇಲೆ ಸೂಟ ಆರ್ ಸಿ ಬಿಗೆ ಏನಂದರೆ
ಬಾಯಾಗ ಬೂಟ.
ಇರ್ಲಿ, ನಾವು ಆರ್ ಸಿ ಬಿಗೆ ಏನು ಅನ್ನೋದಿಲ್ಲ, ಯಾಕಂದ್ರ ಬೇಕ್
ಹಿಂದ ಐತಿ ಕಬ್ಬಿನ ತ್ವಾಟ.
ಬೇಕಾದಿರುವಾತ ಏನ ಹೆಂಗ ನಾವ್ ಹೆಣ್ಮಕ್ಳು ಅಂದ್ರೆ ಏನ್ ತಿಳ್ತೀನಿ?
ಈಗ ಗಂಡಸರದು ಹೇಳ್ತಾನೆ ಕೇಳ.
ಹೇಳ.
ನೀ ಇನ್ನೊಮ್ಮೆ ಹೇಳ ಮಾಮ ಇದನ್ನು.
ನಾವ್ ಹೆಣ್ಮಕ್ಳು ರೊಟ್ಟಿ ಬಡ್ದಾಗ ರೊಟ್ಟಿ ಬೆಳಿ ಸವಾಸ ಮಾಡ್ತಾರೆ, ಅದಕ್ಕೆ ನೀವು ಹೆಚ್ಚಿನವ್ರಲ್ಲ, ನಾವ್ ಹೆಣ್ಮಕ್ಳ ಹೆಚ್ಚಿನವ್ರು.
ನಾವು ಮನೆಗೆ ಜೋಳ ತಂದು ಕೊಟ್ರನ ನೀವು ರೊಟ್ಟಿ ಬಡಿತೀರಿ.
ನೀವು ಮನೆಗೆ ಜೋಳ ತಂದು ಕೊಟ್ರೆ ನಾವು ರೊಟ್ಟಿ ಬಿಡಿತೇವು.
ನಾವ ತೆಪ್ಪಿ ಮನೆಗೆ ಜೋಳ ತಂದು ಕೊಡ್ದಿರ್ಕ ನಮ್ಮ ಅವ್ವನು ಭಾಳ ಸುಮಾರ.
ಯಾಕೇನು ಮಾಡ್ತಿದ್ರು?
ಅವ ಯಾಕ ಬೆಕ್ಕ ಮನಸ್ತೇಳು?
ಹಿಂಗಾತನ ಏ ಒಲಿ ಪಲಿ ಬಂದಾಗ್ಯಾವ, ಏನಿದ್ರು ಗ್ಯಾಸ್
ಗ್ಯಾಸ್ ಮ್ಯಾಗ ಹೋಯ್ಕೊಂಡು ಹಿಂದಿಂದ ನಿಂದ ಡುಬಾಸ್.
ಒಳ್ಳೆ ಆಗುದಿಲ್ಲ ನಂದೇನ್ ಡುಬಾಸ್.
ಮತ್ತೆ ಹಿಂಗ ಹೋಗುತ್ನಿ ನಿನ್ನು ಎಲ್ಲ ಬಾತಿರ್ತಾವ.
ಹಂಗೇನು ಹೋಗುದಿಲ್ಲ ನಾ.
ಹ.
ಏನ ಇರ್ಲಿ, ನೀವು ಜೋಳ ತಂದು ಕೊಟ್ರೆ ನಾವು ರೊಟ್ಟಿ ಬಡಿತೇವೆ ಅಂತೀರಿ. ನಾವ ಹೋಗಿ ಹೊಲದಾಗ ಕಸ ತೆಗಿತಿರಕ್ಕಿಲ್ಲ ಅಂದ್ರೆ ಮನಿಗೆ ಜೋಳ ಬರ್ತಿರಕ್ಕಿಲ್ಲ, ಮನಿಗೆ ಕಸ ಬರ್ತಿತ್ತ. ಅದರ ಸಲುವಾಗಿ ನಾವು ಹೆಣ್ಮಕ್ಳನ್ನ ಹೆಚ್ಚ ಬರೋಬ್ಬರಿ ಇತ್ತಂದ್ರೆ ಇವ ಮತ್ತೊಮ್ಮೆ ಚಪ್ಪಾಳೆ ಹೊಡೀರಿ.
ಯಾವ ಒಂದೀಟ ಈ ಕಡೆ ಬಾ.
ಏನಾತ?
ಹೊಲದ ಉತ್ತಾರ ಯಾರ ಹೆಸರ ಮ್ಯಾಗ ಐತಿ?
ಅಪ್ಪನ ಹೆಸರ ಮೇಲೆ ಐತಿ.
ಹೊಲದ ಉತ್ತಾರ ಯಾರ ಹೆಸರ ಮ್ಯಾಗ ಐತಿ?
ಅಪ್ಪನ ಹೆಸರ ಮೇಲೆ ಐತಿ.
ಅಪ್ಪನ ಬಗ್ಗೆ ಈಗ ಡೊಗ್ಗಾಕ ಬಂದಿ.
ಬಡ್ಡ್ಯಾಗ ಡೊಗಾಕ ಬಂದಂಗ ಆತು ಬಿಡು. ಇರ್ಲಿ ಇರ್ಲಿ, ಇಟ್ಟೆಲ್ಲ ಅನ್ನತಿ ಹೇಳಿ ನಿಮ್ಮ ಹುಡುಗರ ಹವ.
ನಮ್ಮ ಯಾದಗೂಡು ಹುಡುಗರ ಹವಾ ಹೇಳ್ತಂತ ಕೇಳ.
ಹೇಳ ಹೇಳ.
ಭೂಮ್ಯಾಗ ಬೆಳಿ ಐತಿ,
ಭೂಮ್ಯಾಗ ಬೆಳೆ ಐತಿ, ಬಂದೂಕಿನಾಗ ಬುಲೆಟ್ ಐತಿ.
ಬಂದೂಕಿನ್ಯಾಗ ಬುಲೆಟ್ ಐತಿ, ನಮ್ಮ ಯಾದಗೂಡು ಹುಡುಗರ ಮೇಯಾಗ ಪವರ್ ಐತಿ. ಈಗ ಹೇಳ ಅವಾಗಳ ಹವಾ.
ಹೇಳ.
ಹಾ.
ಹೇಳ್ತಾನೆ ಕೇಳ. ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಗುಡಿಯಾಗಿರೋ ದೀಪಕ್ಕೆ ಕಿಮ್ಮತ್ತಿಲ್ಲತ್ತ. ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಗುಡಿಯಾಗಿರೋ ದೀಪಕ್ಕೆ ಕಿಮ್ಮತ್ತಿಲ್ಲತ್ತ. ಮಳಿ ಆಗ್ಲಿಲ್ಲ ಅಂದ್ರೆ ಈ ಭೂಮಿ ಮಣ್ಣಿಗೆ ಕಿಮ್ಮತ್ತಿಲ್ಲತ್ತ. ಹೆಣ್ಣು ಇರ್ಲಿಲ್ಲ ಅಂದ್ರೆ ನಿಮ್ಮ ಗಂಡಸರ ಜಾತಿಗೆ ಕಿಮ್ಮತ್ತಿಲ್ಲತ್ತ. ಎಟ್ಟು ಮಾಡ್ರಿ ಹೆಣ್ಣ ಹಚ್ಚತ್ತ.
ಹುಡುಗರ ಕೈಯಾಗ ಮೊಬೈಲ್ ಸಿಕ್ಕ್ರ ಸ್ಕ್ರೀನ್ ಹಾಳಾಗ್ತಿತ್ತಂತ.
ಹುಡುಗರ ಕೈಯಾಗ ಮೊಬೈಲ್ ಸಿಕ್ಕರೆ ಸ್ಕ್ರೀನ್ ಹಾಳಾಗ್ತಿತ್ತ.
ಅದ ತೆಪ್ಪಿ ನಿಮ್ಮಂತ ಹುಡುಗಿಯರ ಕೈಯಾಗ ಮೊಬೈಲ್ ಸಿಕ್ಕ್ರ ಹತ್ತರಿಂದ ಇಪ್ಪತ್ತ ಹುಡುಗರ ಜೀವನಾನ ಹಾಳಾಗ್ತಿತ್ತಂತ.
ಹಾ ಹಾ ಆಗ್ತಿದ್ದತ್ ಆಗ್ತಿದ್ದತ್.
ಹಾ ಮುಂದುವರ್ಸ.
ಗುಲಾಬಿ ಹೂ ಅಳಗಾಡೋದಿಲ್ಲ ಅದನ್ನ ಗಾಳಿ ಅಳಗಾಡಿಸ್ತಿತ್ತತ್ತ. ಗುಲಾಬಿ ಹೂ ಅಳಗಾಡೋದಿಲ್ಲ ಅದನ್ನ ಗಾಳಿ ಅಳಗಾಡಿಸ್ತಿತ್ತತ್ತ. ನಮ್ಮಂತ ಸುಂದರವಾದ ಹುಡುಗಿ ಹೊಟ್ಟೆ ಕೆಡ್ತಿರ್ತಾರೆ ಕೆಡ್ತಿರಕ್ಕಿಲ್ಲತ್ತ. ಖರೆ ನಿಮ್ಮ ಹುಡುಗರೇ ಕೆಡಿಸಿರತ್ತ, ನಿಮ್ಮ ಹುಡುಗರೇ ಕೆಡಿಸಿರತ್ತ.
ಏ ಹುಡುಗಿ ಹಚ್ಕೋತಿ ಮಾರಿಗೆ ನೀ ಬನ್ನ.
ಏ ಹುಡುಗಿ ಹಚ್ಕೋತೀನಿ ಮಾರಿಗೆ ಬಣ್ಣ.
ಬೆಳಿಗ್ಗೆ ಎದ್ದು ತೊಳ್ಕೋ ಗುಡಿಗೆ ನಿನ್ನು ಬರೀ ಅಡ್ಡ ಕಾಣ್ತಾವ್ ಕನ್ನ ಕನ್ನ ಕನ್ನ. ಹೊಡಿ ಹುಡುಗರ ಚಪ್ಪಾಳಿ.
ಹಕ್ಕಿ ಹಾರ್ತೈತೆ ಆಕಾಶದಾಗ.
ಪರಕ್ ಸುಳಿ ಮಗನ ಕತ್ಲಾಗೈತಿ ಈಗ.
ಕನಕಪ್ಲಿ ಹಾರ್ತಾವೇನಿಲ್ಲ ಹಾ ಕನಕಪ್ಲಿ ಹಾರ್ತೈತೆ ಆಕಾಶದಾಗ, ಕನಕಪ್ಲಿ ಹಾರ್ತೈತೆ ಆಕಾಶದಾಗ.
ರಾತ್ರಿ ಕನಕಪ್ಲಿ ಹಾರ್ತಾವ.
ಅವಾಗಳ ಮುಖ ಕಾಣ್ತೈತೆ ಭಾರತ ನಕಾಶದಾಗ. ತೋರಿಸು ನಿಮ್ಮವ್ರ ಮುಖ ಹಂಗಾರ.
ನೀ ಈ ಕಡೆ ಹೊಳ್ಳು, ನಡಕ್ಕೆ ಏನ್ ಹಚ್ಕೊನಿ?
ಕುಂಕುಮ.
ನಾ ಇದ್ರನೇ ನೀ ಕುಂಕುಮ ಹಚ್ಕೋರವ್.
ಒಟ್ಟು ಹೆಂಗ ಬಂದ್ರು ನಿಂದ ಏನ?
ಹಾ ಹೌದು.
ಹಾ ಆತ. ಹನಿ ನಮ್ಮದ ಕುಂಕುಮ ನಿಮ್ಮ ಹೆಸರ್ಲೆ, ಕೈ ನಮ್ಮುವ ಕೈಯಾಗಿನ ಬಳಿ ನಿಮ್ಮ ಹೆಸರ್ಲೆ, ಕಾಲು ನಮ್ಮುವ ಕಾಲಾಗಿನ ಕಾಲುಂಗುರು ನಿಮ್ಮ ಹೆಸರ್ಲೆ. ಹೋಗ್ಲಿ, ಒಂಬತ್ತು ತಿಂಗಳು ತ್ರಾಸ್ ತಗೊಂಡು ನಡೆಯುವುದು ನಾವು ಖರೆ. ಆ ಖುಷಿಗೂ ನಾ ನಿಮ್ಮದೇ ಹೆಸರು. ನಾವಿಟ್ಟೆಲ್ಲ ಕೊಟ್ಟೆವು, ನೀವು ನಮ್ಮ ಸಲುವಾಗಿ ಏನು ಕೊಟ್ಟರ ಅಂತ.
ನಾವು ಕೊಟ್ಟವು ಕೊಟ್ಟವು ನಾವು.
ಏ ಒಂದಿಟ್ಟನ್ನಿಲ್ಲ ಏ ಕೊಡೋಕೆ ನೀ ಹಿಂದಗಡೆ ಬೇರೆ ಐತಿ ಬಾಯಿ.
ಏನು? ಏನು ಕೊಟ್ಟಿ?
ತಾಳಿ ಕಟ್ಟಿ ಬಾಳೆನ ಕೊಟ್ಟು ಮತ್ತೆ ಇನ್ನ ಏನ್ ಮಾಡ್ಬೇಕಾಗಿತ್ತ?
ಹಿಂಗಂದಿ?
ಹಾ.
ಖರೆ ಏನು ಬೇಕಾದಿರುವ ಆತ. ನಮ್ಮ ಹೆಣ್ಮಕ್ಳಿಗೆ ಇಟ್ಟು ಮಾತಾಡತ್ತೀರಿ. ಮನ್ನಿ ಇಲೆಕ್ಷನ್ದಾಗ ಗೊತ್ತಾಗೈತಿ ನಿಮ್ಮ ಐಸಿರಿ ಗಂಡಸರದು.
ಯಾ
ಯಾಕಂದ್ರೆ ನಮ್ಮ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಾರ್,
ಮತ್ತೇನೇನು ಕೊಟ್ಟವ್ರ
ಬಸ್ ಫ್ರೀ ಕೊಟ್ಟಾರ್,
ಮತ್ತೇನೇನು ಮಾಡ್ಯಾರ,
ಕರೆಂಟ್ ಫ್ರೀ ಮಾಡ್ಯಾರ್,
ಮತ್ತೇನೇನು ಕೊಟ್ಟಾರ್,
ಮತ್ ಭಾಳ ಭಾಳ ಕೊಟ್ಟಾರ್.
ಅದನ್ನ ಯಾರು ಮಾಡ್ಯಾರ?
ಅದನ್ನ ಸಿದ್ದರಾಮಯ್ಯ ಸಾಹೇಬ್ರು ಮಾಡ್ಯಾರ.
ಅವರು ಒಬ್ರು ಗಂಡಸರ.
ಒಟ್ಟ ಹಂಗಾರೆ ನೀವು ಗಂಡಸ್ರ ಹೆಚ್ಚೇನ?
ನೀ ಹೆಂಗ ಬೇಕಾದಂಗ ಬಾ, ನಾವು ಗಂಡಸರ ಹೆಚ್ಚ
ನೀವು ಇಟ್ಟೆ ಇಟ್ಟೇನು ಹರ್ಯಾಡತ್ತಿರಲ್ಲ, ಎಟ್ಟು ಹರ್ಯಾಡ್ರು ಮತ್ತೆ ಸಂಜಿಕ ಯಾವ ಹೊಟ್ಟು ಹಸದೈತಿ ಊಟಕ್ಕೆ ನೀಡತ್ತೇಳಿ ಅವನ ಮುಂದೆ ಬಂದು ಡೊಗ್ಗಬೇಕ. ಅದಕ್ಕೆ ಅವನನ ಹೆಚ್ಚ.
ನಮ್ಮ ಎದ್ಗೂಡು ಹುಡುಗರ ಎದಕ್ಕೂ ಕಡಿಮೆ ಇಲ್ಲ, ನಾವು ಮನೆಗೆ ಹೋಗಂಗಿಲ್ಲ, ಬರೀ ದಾಬಾಕ್ ಹೋಗುಂಡ್ರು ಹುಡುಗರ.
ಧಾಬಾಕ್ ಹೋಗೋರು.
ಹಾ.
ಬೀಜ ಮಾತಾಡ್ತಾನೆ ಕೇಳದ.
ಹಾ ಹೇಳ, ನಾನು ಒಂದ್ ಇಟ್ಕೊಂಡ ಕೂತನು.
ಧಾಬಾದಾಗ ಉಣ್ಣಾಕ ಹಣ ಬೇಕತ್ತ, ಧಾಬಾದಾಗ ಉಣ್ಣಾಕ ಹಣ ಬೇಕತ್ತ, ಖರೆ ತಾಯಿ ಕೈ ತುತ್ತು ತಿನ್ನಾಕ ಋಣ ಬೇಕತ್ತ. ಎಟ್ಟು ಮಾಡ್ರ ತಾಯೇ ಹೆಚ್ಚತ್ತ ಏನ?
ಒಂದೀಟ ಈ ಕಡೆ ಬಾ.
ಹಾ.
ಯಾರಿಗೂ ಹೇಳಬೇಡ ಇದನ್ನು.
ಹೇಳ.
ಎಮ್ಮೆ ಐತ್ ಅಂದ್ರನ ಪಾನ್ ಐತಿ ಹೋಗುದು ಹೊಯ್ಗೆ ಹುಡುಗರ ಚಪ್ಪಾಳಿ.
ಏನಾದ್ರೂ ಮಾತಾಡಿದೀವಿ ಅಂದ್ರೆ ಹಾಸ್ಯಕ್ಕೆ ಮಾತ್ರ ನಿಮ್ಮನ್ನು ನಗಿಸೋ.